Hello everyone, welcome to our channel. ಇವತ್ತಿನ ವಿಡಿಯೋದೊಳಗೆ ಸೆಟ್ ದೋಸೆ ಮಾಡಿ ತೋರ್ಸತ್ತೇವಿ. ಹೋಟೆಲ್ಗಿಂತಲೂ ರುಚಿಯಾಗಿ ಮತ್ತು ಮೃದುವಾಗಿ ಯಾವ ರೀತಿಯಾಗಿ ಸೆಟ್ ದೋಸೆನ ಮನೆಯೊಳಗೆ ಹೆಂಗೆ ಮಾಡ್ಕೋದಂತ ನೋಡೋಣ. ಅದಕ್ಕಿಂತ ಮೊದಲು ನೀವು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೋರಿ. ಬರ್ರಿ ಹಂಗಾದ್ರೆ ಸೆಟ್ ದೋಸೆ ಯಾವ ರೀತಿಯಾಗಿ ಮಾಡೋದಂತ ನೋಡೋಣ. ಸೆಟ್ ದೋಸೆ ಮಾಡೋಕೆ ನಾವಿಲ್ಲಿ ಎರಡು ಗ್ಲಾಸ್ನಷ್ಟು ರೇಷನ್ ಅಕ್ಕಿ ತೊಗೊಳತ್ತೇವಿ. ಸಾಧ್ಯವಾದಷ್ಟು ರೇಷನ್ ಅಕ್ಕಿನ ತಗೋರಿ. ಇದ ಗ್ಲಾಸ್ ಅಳತೆಯಿಂದ ಅರ್ಧ ಗ್ಲಾಸ್ನಷ್ಟು ಉದ್ದಿನ ಬೇಳೆ ಹಾಕತ್ತೇವಿ. ಎರಡು ಟೇಬಲ್ ಸ್ಪೂನಷ್ಟು ಕಡ್ಲಿ ಬೇಳೆ ಹಾಕ್ರಿ. ಕಡ್ಲಿ ಬೇಳೆ ಹಾಕಿದಾದ್ಮೇಲೆ ಒನ್ ಟೇಬಲ್ ಸ್ಪೂನಷ್ಟು ಮೆಂತೆಕಾಳು ಹಾಕ್ರಿ. ನಾಲ್ಕು ಟೇಬಲ್ ಸ್ಪೂನಷ್ಟು ತೊಗರಿ ಬೇಳೆ ಹಾಕ್ರಿ. ಅಕ್ಕಿ ಮತ್ತು ಎಲ್ಲ ಬೇಳೆಗಳನ್ನು ಹಾಕಿದಾದ್ಮೇಲೆ ಇವನ್ನ ಎರಡರಿಂದ ಮೂರು ಸಲ ಕ್ಲೀನಾಗಿ ತೊಳೆದು ತಗೋಬೇಕು. ನೋಡ್ರಿ, ಇವನ್ನ ಈ ರೀತಿ ಕ್ಲೀನಾಗಿ ತೊಳೆದು ತೊಗೊಂಡಾದ್ಮೇಲೆ ಇವನ್ನ ನೆನೆಸಿಡ್ಬೇಕು. ಇದಕ್ಕೆ ನೀರು ಎಷ್ಟು ಬೇಕು ನೋಡ್ರಿ, ಅಷ್ಟು ನೀರು ಹಾಕಿ ಇವನ್ನ ಆರರಿಂದ ಎಂಟು ಗಂಟೆವರೆಗೂ ಇವನ್ನ ನೆನೆಸಿಡ್ರಿ. ಎಂಟು ಅವರ್ ಆದ್ಮೇಲೆ ಅಕ್ಕಿ ಮತ್ತು ಬೇಳೆಗಳೆಲ್ಲ ನೆಂದವು. ನಾವು ನಾಳೆ ದೋಸೆ ಮಾಡ್ತೀವಂದ್ರೆ ಇವತ್ತು ಬೆಳಗ್ಗೆ ನೆನೆಸಿಟ್ಟಿದ್ವಿ ನೋಡ್ರಿ. ಈಗ ಎಂಟು ಅವರ್ ಆದ್ಮೇಲೆ ಇವನ್ನ ರುಬ್ಬಿ ತಗೋಬೇಕು. ಅಕ್ಕಿ ರುಬ್ಬೋಕ್ಕಿಂತ ಮುಂಚೆ ನಾವಿಲ್ಲಿ ಅವಲಕ್ಕಿ ನೆನೆಸಿಡಾತೇವಿ. ನಾವು ರೆಗ್ಯುಲರ್ ಆಗಿ ನಾಷ್ಟಾಕ್ಕೆ ಯೂಸ್ ಮಾಡುವಂಥ ಅವಲಕ್ಕಿ ತೊಗೊಳತೇವಿ. ಒಂದು ಹಿಡಿಯಷ್ಟು ಅವಲಕ್ಕಿ ಕ್ಲೀನಾಗಿ ತೊಳೆದು ಇವನ್ನ ಹದಿನೈದು ನಿಮಿಷ ನೆನೆಸಿಡ್ರಿ. ನಾವು ಅವಲಕ್ಕಿ ನೆನೆಸಿಟ್ಟ ಹದಿನೈದರಿಂದ ಇಪ್ಪತ್ತು ನಿಮಿಷ ಆಗೈತಿ. ಈಗ ಅಕ್ಕಿ ರುಬ್ಬಿ ತಗೋಬೇಕು. ಒಂದು ಮಿಕ್ಸರ್ ಜಾರ್ದೊಳಗೆ ನೆನೆಸಿಟ್ಟಂಥ ಅಕ್ಕಿ ಹಾಕ್ರಿ. ಅದ್ರೊಳಗೆ ಸ್ವಲ್ಪ ನೆನೆಸಿಟ್ಟಂಥ ಅವಲಕ್ಕಿ ಹಾಕಬೇಕು. ಇದಕ್ಕೆ ನೀರು ಎಷ್ಟು ಬೇಕು ನೋಡಿ ಅಷ್ಟು ನೀರು ಹಾಕಿ ಇದನ್ನು ನುಣ್ಣಗೆ ಪೇಸ್ಟ್ ಮಾಡ್ಕೊಂಡು ತೊಗೊಂಡು ಬರಬೇಕು. ಇದು ಸ್ವಲ್ಪನೂ ತರಿತರಿಯಾಗಿರಬಾರ್ದು, ಪೂರ್ತಿಯಾಗಿ ಪೇಸ್ಟ್ ಆಗಬೇಕು. ಆ ರೀತಿ ಇದನ್ನು ರುಬ್ಕೊಂಬರ್ಬೇಕು. ಈಗ ಒಂದು ಪಾತ್ರೆ ಒಳಗೆ ರುಬ್ಬಿಟ್ಟಂಥ ಹಿಟ್ಟನ್ನು ಹಾಕ್ರಿ. ನಾವಿಲ್ಲಿ ಸಣ್ಣ ಮಿಕ್ಸರ್ ಜಾರ್ ಯೂಸ್ ಮಾಡಿರೋದ್ರಿಂದ ಇದನ್ನು ಮೂರರಿಂದ ನಾಲ್ಕು ಸಾರಿ ನಾವು ರುಬ್ಬಿ ತಗೊಂಡೇವಿ. ಇದನ್ನು ಪೂರ್ತಿಯಾಗಿ ರುಬ್ಬಿದಾದ್ಮೇಲೆ ಮಿಕ್ಸರ್ ಜಾರ್ ತೊಳೆದು ನೀರು ಹಾಕತ್ತೀವಿ. ಇದು ಸೆಟ್ ದೋಸೆ ಆಗಿರೋದ್ರಿಂದ ಇದ್ರೊಳಗೆ ಸ್ವಲ್ಪ ನೀರನ್ನು ಜಾಸ್ತಿ ಹಾಕಿ ಈಗ ಪ್ಲೇಟ್ ಮುಚ್ಚಿ ಇದನ್ನು ಓವರ್ ನೈಟ್ ನೆನೆಯಕ್ಕೆ ಬಿಡಬೇಕು. ಇದ್ರ ಮೇಲೆ ಈ ಥರದ ಒಂದು ಕಲ್ಲು ಇಡ್ರಿ, ಇಲ್ಲಾಂದ್ರೆ ಯಾವುದಾದ್ರೂ ಭಾರವಾದ ಒಂದು ವಸ್ತುವನ್ನ ಇಡ್ರಿ. ಓವರ್ ನೈಟ್ ನೆನೆಸಿಟ್ಟಂಥ ಹಿಟ್ಟು ಈಗ ನೆಂದೈತಿ. ಇದು ಜಾಸ್ತಿ ಉಬ್ಬಿ ಬಂದಿಲ್ಲ, ಸ್ವಲ್ಪನೇ ಉಬ್ಬಿ ಬಂದೈತಿ. ಮಳೆಗಾಲ ಮತ್ತು ಚಳಿಗಾಲದೊಳಗೆ ಹಿಟ್ಟು ಜಾಸ್ತಿ ಉಬ್ಬಿ ಬರೋದಿಲ್ಲ. ಈಗ ಇದನ್ನು ದೋಸೆ ಮಾಡಿ ತಗೋಬೇಕು. ನಾವಿಲ್ಲಿ ರುಬ್ಬಿಟ್ಟಂಥ ಎಲ್ಲ ಹಿಟ್ಟಿನಿಂದನೂ ದೋಸೆ ಮಾಡತ್ತಿಲ್ಲ, ಎಷ್ಟು ಬೇಕು ಅಷ್ಟನ್ನು ಮಾತ್ರ ನಾವು ದೋಸೆ ಮಾಡತ್ತೀವಿ. ಈಗ ಒಂದು ಪಾತ್ರೆ ಒಳಗೆ ಸ್ವಲ್ಪ ಹಿಟ್ಟನ್ನು ತಗೊಂಡೇವಿ. ಇದಕ್ಕೆ ರುಚಿಗೆ ಬೇಕಾಗಿರುವಷ್ಟು ಉಪ್ಪು ಹಾಕ್ರಿ. ಒನ್ ಟೇಬಲ್ ಸ್ಪೂನಷ್ಟು ಸಕ್ಕರೆ ಹಾಕತ್ತೀವಿ. ನಾಲ್ಕು ಟೇಬಲ್ ಸ್ಪೂನಷ್ಟು ಬಾಂಬೆ ರವೆ ಹಾಕತ್ತೀವಿ. ಈಗ ಇದನ್ನು ಒಂದ್ಸಲ ಚಂದಾಗ ಮಿಕ್ಸ್ ಮಾಡ್ಕೊಂಡು ತಗೊಳ್ಳೋಣ. ಇದ್ರೊಳಗೆ ನಾವು ಸೋಡಾ ಹಾಕಿಲ್ಲ, ನೀವು ಬೇಕಾದ್ರೆ ಸೋಡಾ ಹಾಕ್ಬೋದು, ನಡಿತೈತಿ. ಇದನ್ನು ಸ್ವಲ್ಪ ಹೊತ್ತು ನೆನೆಸಿಡ್ಬೇಕು. ಹದಿನೈದರಿಂದ ಇಪ್ಪತ್ತು ನಿಮಿಷ ಇದನ್ನು ನೆನೆಸಿಟ್ಟಾದ್ಮೇಲೆ ರವಾ ಈಗ ಕರೆಕ್ಟಾಗಿ ನೆಂದು ಸಾಫ್ಟ್ ಆಗೈತಿ ನೋಡ್ರಿ. ಇದು ಇದ ಕನ್ಸಿಸ್ಟೆನ್ಸಿ ಒಳಗೆ ಇರಬೇಕು. ಈಗ ದೋಸೆ ಮಾಡಿ ತಗೊಳ್ಳೋಣ. ಗ್ಯಾಸ್ ಸ್ವಲ್ಪ ಹೈ ಫ್ಲೇಮ್ನಾಗಿಟ್ಟ ಈ ದೋಸೆ ಮಾಡ್ಕೋರಿ. ಒಂದು ಚಮಚ ಹಿಟ್ಟು ಹಾಕಿ ಈ ರೀತಿ ಸ್ಪ್ರೆಡ್ ಮಾಡಿರಿ. ಇದನ್ನು ಜಾಸ್ತಿ ತೀಡಬೇಡ್ರಿ, ಮಸಾಲೆ ದೋಸೆ ಥರ ಇದನ್ನು ಜಾಸ್ತಿ ತೀಡಬಾರ್ದು. ಈ ರೀತಿ ಸ್ವಲ್ಪ ಸ್ಪ್ರೆಡ್ ಮಾಡಿ ಬಿಡಬೇಕು.
ದೋಸೆ ಸ್ವಲ್ಪ ಬೆಂದ ಮೇಲೆ ಇದಕ್ಕೆ ಎಣ್ಣೆ ಅಥವಾ ತುಪ್ಪ ಹಚ್ಚಿರಿ, ಇಲ್ಲಾಂದ್ರೆ ಇದನ್ನು ಹಂಗೆ ಬೇಯಿಸ್ಕೊಂಡು ತೊಗೊಂಡ್ರು ನಡಿತೈತಿ. ದೋಸೆ ಈಗ ಸುತ್ತು ಕಡೆ ತವಾ ಬಿಟ್ಕೊಂಡೈತಿ. ಈಗ ಇದನ್ನು ಹೊಳಸಿ ಹಾಕಿ ಇನ್ನೊಂದು ಸೈಡ್ ಬೇಯಿಸಿ ತಗೋಬೇಕು. ಇದನ್ನು ಜಾಸ್ತಿ ಹೊತ್ತು ಬೇಯಿಸೋ ಅವಶ್ಯಕತೆ ಇಲ್ಲ, ಇದು ಎರಡು ನಿಮಿಷದೊಳಗೆ ಬೆಂದೋಗ್ತೈತಿ. ನೋಡ್ರಿ, ಈಗ ಈ ದೋಸೆ ಕರೆಕ್ಟಾಗಿ ರೆಡಿ ಆಗೈತಿ. ಈಗ ಇನ್ನೊಂದು ದೋಸೆ ಹಾಕಿ ತಗೊಳ್ಳೋಣ. ಅದಕ್ಕಿಂತ ಮೊದಲು ಸ್ವಲ್ಪ ನೀರು ಹಾಕಿ ತವಾನ ಕ್ಲೀನ್ ಮಾಡಿ ತಗೊಳ್ಳೋಣ. ಎಲ್ಲ ದೋಸೆನೂ ಇದೇ ಥರ ಮಾಡಿ ತಗೊಳ್ಳೋಣ. ಇದ್ರೊಳಗೆ ಸ್ವಲ್ಪ ಹಿಟ್ಟು ಹಾಕಿ ಈ ಥರ ಸ್ಪ್ರೆಡ್ ಮಾಡಿರಿ. ಇದಕ್ಕಿಂತ ಸ್ವಲ್ಪ ಸಣ್ಣ ದೋಸೆನೂ ನೀವು ಮಾಡ್ಕೋಬಹುದು. ನಾವಿಲ್ಲಿ ಸ್ವಲ್ಪ ದೊಡ್ಡ ಸೈಜ್ನೊಳಗೆ ದೋಸೆ ಮಾಡಿ ತೋರ್ಸತೇವಿ. ಇದು ಸ್ವಲ್ಪ ಬೆಂದಾದ್ಮೇಲೆ ಎಣ್ಣೆ ಅಥವಾ ತುಪ್ಪ ಹಚ್ಚಿ ಇದನ್ನು ಬೇಯಿಸಿ ತಗೋರಿ. ಇದೇ ಹಿಟ್ಟಿನಿಂದ ನೀವು ಮಸಾಲೆ ದೋಸೆನೂ ಮಾಡಿ ತಗೋಬಹುದು. ಆದ್ರೆ ದೋಸಾ ಬ್ಯಾಟರ್ ಸ್ವಲ್ಪ ಗಟ್ಟಿಯಾಗಿರಬೇಕು. ಎಲ್ಲ ದೋಸೆ ಮಾಡಬೇಕಾದ್ರೂ ತವಾ ಸ್ವಲ್ಪ ಕ್ಲೀನ್ ಮಾಡಿ ತಗೋರಿ. ಸ್ವಲ್ಪ ನೀರು ಸ್ಪ್ರೆಡ್ ಮಾಡಿ ಕಾಟನ್ ಅರ್ಬಿಯಿಂದ ಒರೆಸಿ ತಗೋರಿ. ಈಗ ನೋಡ್ರಿ, ನಾವು ಮಾಡತ್ತಿರುವಂಥ ಸೆಟ್ ದೋಸೆ ರೆಡಿ ಆಗ್ಯಾವು. ಇದನ್ನು ಬಟಾಟಿ ಬಾಜಿ ಮತ್ತು ಕೊಬ್ಬರಿ ಚಟ್ನಿ ಜೊತೆ ಸರ್ವ್ ಮಾಡತ್ತೇವಿ. ವಿಡಿಯೋದಲ್ಲಿ ತಿಳಿಸಿರುವಂತೆ ಮಾಡಿದ್ರೆ ಈ ದೋಸೆ ಇಷ್ಟ ಮೃದುವಾಗಿ ಮತ್ತು ಅಷ್ಟು ರುಚಿಯಾಗಿನ ಬರ್ತಾವು. ಈ ರೆಸಿಪಿ ನಿಮ್ಗೆ ಸ್ವಲ್ಪನಾದರೂ ಇಷ್ಟ ಆಗಿದ್ರೆ ವಿಡಿಯೋಗೊಂದು ಲೈಕ್ ಕೊಡ್ರಿ, ಹಂಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೋರಿ. ಇದೇ ರೀತಿ ಇನ್ನಷ್ಟು ರೆಸಿಪಿಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿವರೆಗೂ ಬಾಯ್, ಟೇಕ್ ಕೇರ್.